ಅಂದ್ರೆ ನಮ್ಗೆ ವಚನ ಒಂದು ಕಲ್ತರು ನಡೆಯುತ್ತೆ, ಕಲಿದಿದ್ರು ನಡೆಯುತ್ತೆ. ಆದ್ರೆ ಮುಂದೆ ಜಗತ್ತಿನ ಭವಿಷ್ಯ ಚೆನ್ನಾಗಿರಬೇಕಾದ್ರೆ ಮಕ್ಕಳು ವಚನ ಕಲಿಯುವಂಥದ್ದು ಬಹಳ ಅವಶ್ಯಕತೆ ಇದೆ ಅಂತ. ಈಗೆಲ್ಲ ನಾವು ಮುಗಿದಿದ್ದಾವೆ, ಇನ್ಯಾರು ಕೇಳಲ್ಲ ನೀವು ವಚನ ಕಲ್ತ್ರೆ ಇಲ್ವೋ ಅಂತ ಹೇಳಿ. ಆದ್ರೆ ನೀವು ಯಾಕೆ ಕಲಿಬೇಕು ಅಂತಂದ್ರೆ, ಇಬ್ರು ಸ್ಟೂಡೆಂಟ್ಸ್, ಒಬ್ಬರೇ ಶಿಕ್ಷಕರು, ಇಬ್ರು ರ್ಯಾಂಕ್ ಸ್ಟೂಡೆಂಟ್. ಒಬ್ಬ ಈ ದೇಶವನ್ನ ಕ್ಷಣಾರ್ಧದಲ್ಲಿ ಹೇಗೆ ನಾಶ ಮಾಡಬೇಕು ಅಂತ ಹೇಳಿ ಅಣುಬಾಂಬನ್ನ ತಯಾರಿ ಮಾಡೋದ್ರಲ್ಲಿದ್ದಾನೆ. ಇನ್ನೊಬ್ಬ ಅದೇ ಶಿಕ್ಷಕರ ಕೈಯಲ್ಲಿ ಕಲ್ತಂತ ಸ್ಟೂಡೆಂಟು ಈ ದೇಶ ಯಾವತ್ತೂ ನಾಶ ಆಗಬಾರ್ದು, ಅಣುಬಾಂಬಿಂದ ಹೇಗೆ ರಕ್ಷಣೆ ಮಾಡಬಹುದು ಅನ್ನೋದ್ರಲ್ಲಿ ವಿಜ್ಞಾನ ಕ್ಷೇತ್ರದಲ್ಲಿ ಇದ್ದಾನೆ. ಯಾವುದು ಶ್ರೇಷ್ಠ ಇದರಲ್ಲಿ? ಯಾವ್ದಪ್ಪ? ವಿಜ್ಞಾನ. ಹಾಗಾದ್ರೆ ವಿಜ್ಞಾನಕ್ಕೆ ಏನ್ ಬೇಕು? ವಿಜ್ಞಾನಿಗಳಾಗ್ಬೇಕು ಸಹಜ. ಏನಿರ್ಬೇಕು ಅದಕ್ಕೆ ಮೌಲ್ಯ? ಏನಿರ್ಬೇಕು ಮೌಲ್ಯ? ಅಬ್ದುಲ್ ಕಲಾಂಗೆ ಏನಿತ್ತು? ವಿಜ್ಞಾನಿ ಅಲ್ವಾ? ಆದ್ರೆ ಏನಿತ್ತು ಅವರಿಗೆ? ಸಮಾಧಾನ ಇತ್ತು, ಶಾಂತಿ ಇತ್ತು, ಸೌಹಾರ್ದತೆ ಇತ್ತು, ಜಗತ್ತಿನ ಬಗ್ಗೆ ಮನುಷ್ಯರ ಬಗ್ಗೆ ಅತ್ಯಂತ ಪ್ರೀತಿ ಇತ್ತು. ಆ ಪ್ರೀತಿ ಯಾವುದರಿಂದ ಬಂದಿತ್ತು ಅಂತಂದ್ರೆ ಅಂತರಂಗದ ಮೌಲ್ಯದಿಂದ ಬಂದಿತ್ತು. ಆ ಅಂತರಂಗದ ಮೌಲ್ಯವನ್ನ ತಿಳಿಸಿಕೊಟ್ಟಂತ ಅವರ ಶಿಕ್ಷಕರು ಮತ್ತು ಅವರ ತಂದೆ ತಾಯಿ, ಅದರ ಜೊತೆಯಲ್ಲಿ ಈ ಜಗತ್ತಿನ ಇತಿಹಾಸಗಳು ಅವರನ್ನು ಅಷ್ಟೊಂದು ಜ್ಞಾನಿಗಳನ್ನಾಗಿ ಮಾಡಿತ್ತು. ಈ ಜಗತ್ತಿನ ಒಳಗಡೆ ಏನ್ ಬೇಕಾದ್ರೂ ಆಗ್ಬೋದು. ವಿಜ್ಞಾನಿಗಳು ಬೇಕಾದಷ್ಟು ಜನ ಈ ದೇಶದಲ್ಲಿ ಆಗ್ಬೋದು, ಇಂಜಿನಿಯರ್ಗಳು ಬೇಕಾದಷ್ಟು ಜನ ಆಗ್ಬೋದು, ಶ್ರೀಮಂತರು ಬೇಕಾದಷ್ಟು ಜನ ಆಗ್ಬೋದು, ರಾಜಕಾರಣಿಗಳು ಬೇಕಾದಷ್ಟು ಜನ ಆಗ್ಬೋದು, ಸಂತರು ಮಹಾತ್ಮರು ಎಷ್ಟೋ ಅಷ್ಟು ಜನ ಆಗ್ಬೋದು. ಆದ್ರೆ ಈ ಭೂಮಿಯಲ್ಲಿ ಶಾಶ್ವತ ಉಳಿದಂಥವ್ರು ಕೆಲವೇ ಕೆಲವು ಜನ ಮಾತ್ರ. ಇವತ್ತು ಅಂತಹ ಮಹಾತ್ಮರಲ್ಲಿ ಶರಣರು ಮೊದಲನೇ ಲಿಸ್ಟಲ್ಲಿ ನಿಲ್ತಾರೆ. ಯಾಕೆ ಅಂತಂದ್ರೆ ಶರಣರ ಒಂದೊಂದು ಮಾತಿತ್ತಲ್ಲ, ಒಂದೊಂದು ನುಡಿಯ ಹೆಜ್ಜೆಗಳಿದ್ವಲ್ಲ, ಆ ಹೆಜ್ಜೆಗಳು ಅದು ಸಂಪೂರ್ಣವಾಗಿ ಜಗತ್ತಿಗೆ, ಆರ್ಥಿಕತೆಗೆ, ಮಾನವೀಯತೆಗೆ, ಮನುಷ್ಯತ್ವಕ್ಕೆ, ಜ್ಞಾನಕ್ಕೆ ಎಲ್ಲದಕ್ಕೂ ಪ್ರೇರಣೆಯಾಗಿತ್ತು. ಈ ಶರಣರ ಸಾಹಿತ್ಯದೊಳಗಡೆ ವಚನದಲ್ಲಿ ಯಾರನ್ನು ತೆಗಳುವುದಕ್ಕಾಗಲಿ ಯಾರನ್ನ ಹೊಗಳುವುದಕ್ಕಾಗಲಿ ವಚನ ಸಾಹಿತ್ಯ ಸೃಷ್ಟಿಯಾಗಿದ್ದಲ್ಲ.
ವಚನ ಸಾಹಿತ್ಯ ಸೃಷ್ಟಿಯಾಗಿರುವಂಥದ್ದು ಈ ಜಗತ್ತಿನ ಈ ವಿಶೇಷತೆಯನ್ನ ಮತ್ತು ಭಗವಂತ ನಿಜದ ಸ್ವರೂಪವನ್ನ ತಿಳಿಸಿಕೊಡುವಂತ ಜ್ಞಾನ ಏನಾದರೂ ಇದ್ರೆ ಅದು ವಚನ ಸಾಹಿತ್ಯದಲ್ಲಿ. ಅದಕ್ಕಿಂತ ಹಿಂದೆ ವೇದಗಳು ರಚನೆ ಆಗಿದ್ದು, ಅದಕ್ಕಿಂತ ಹಿಂದೆ ಉಪನಿಷತ್ತುಗಳು ರಚನೆ ಆಗಿದ್ವು, ಅದಕ್ಕಿಂತ ಹಿಂದೆ ಬೇರೆ ಬೇರೆ ಭಾಷೆಗಳಲ್ಲಿ ಒಂದೊಂದಿಷ್ಟು ಮಾಹಿತಿಗಳನ್ನ ಹಂಚಿಕೊಂಡಿದ್ರು. ಅದು ಬೇರೆ ಬೇರೆ ಭಾಷೆಗಳು ನಮಗೆ ಅರ್ಥ ಆಗದೇ ಇರೋ ಕಾರಣಕ್ಕಾಗಿ ಆ ಉಪನಿಷತ್ತನ್ನು ಓದಿದಂಥ ಕೆಲವೇ ಕೆಲವು ಜನಗಳು ವೇದವನ್ನ ರಚನೆ ಮಾಡಿಕೊಂಡ್ರು. ಯಾಕೆ? ಈಗ ನಮಗೆ ಕೆಲವರು ಆಯ್ಕೆಯನ್ನು ತಗೊಳ್ತೀವಿ. SLC ಹೋಗೋವರೆಗೆಲ್ಲರೂ ಕೂಡ ಒಂದೇ ಸಬ್ಜೆಕ್ಟ್ಗಳಲ್ಲಿ, 6 ಸಬ್ಜೆಕ್ಟ್ಗಳಲ್ಲಿ ಇರ್ತೀವಿ. ಅದಾದ ಮೇಲೆ ಕೆಲವರು ಸೈನ್ಸ್ಗೆ ಹೋಗ್ತೀರಿ, ಕೆಲವರು ಕಾಮರ್ಸ್ಗೆ ಹೋಗ್ತೀರಿ, ಇನ್ಯಾರು.